ತಂದೆ ತಾಯಿ ಸಮರ ಅಂಥ ಎಲ್ಲ ಗುರಿ ಅಣ್ಣ ತಮ್ದಿರ್ಗೆ ಅಕ್ಕ ತಂಗಿಯರಿಗೆ ಹಾಗೇನೆ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರ ಮೊದಲನೇದಾಗಿ ಹಂಪಿ ಉತ್ಸವ ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು ಹೇಳ್ತೀನಿ ಏನಕ್ಕೆ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದೀ ಹೌದೋ ಅಲ್ಲೋ ಈಗ ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ ಐದು ವರ್ಷ ಆದಮೇಲೆ ಸೊ ಆದ್ರೂ ಖುಷಿ ಆಗುತ್ತೆ ಯಾಕಂದ್ರೆ ಅವತ್ತು ಬಂದು ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಏನಕ್ಕೆ ಅಂತಂದ್ರೆ ಕೃಷ್ಣದೇವರಾಯರು ಆಳ್ದಂಥ ಆಳ್ದಂತ ನಾಡಿದು ಅವ್ರು ಕಟ್ಟಿದಂಥ ಸಾಮ್ರಾಜ್ಯ ಇದು ಈ ಸಾಮ್ರಾಜ್ಯದಲ್ಲಿ ಎಲ್ಲ ಏನೇನು ಅಂತ ನಿಮಗೂ ತುಂಬಾ ಗೊತ್ತು ಆದ್ರೆ ನಾವು ಇವತ್ತಿಗೂ ನೆನೆಸ್ಕೊಳ್ತೀವಿ ಯಾಕಂದ್ರೆ ನಾನೊಂದು ಮೂರ್ ಇಷ್ಟ ಇಷ್ಟಪಡ್ತೀನಿ ಯಾಕಂದ್ರೆ ಅದೊಂದು ಈ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ ಆತರ ಅವರೆಲ್ಲ ಈ ನಾಡ್ಗೋಸ್ಕರ ದುಡ್ದಂಥವ್ರು ಶ್ರಮಿಸಂಥವ್ರು ಮಡ್ದಂಥವ್ರು ಅದು ಕೃಷ್ಣದೇವರಾಯರ್ ಆಗಿರ್ಬೋದು ಸಂಗೊಳ್ಳಿ ರಾಯಣವ್ರಾಗಿರ್ಬೋದು ಇಲ್ಲ ಅಂತಂದ್ರೆ ಮಧುಕರಿ ನಾಯಕನೂ ಆಗಿರ್ಬೋದು ನಾನು ಯಾವಾಗ್ಲೂ ಆ ಜಾಗಗಳಿಗೆ ಇಲ್ಲ ಆ ತರದ ಸಬ್ಜೆಕ್ಟ್ಗಳನ್ನ ಓದ್ದಾಗ್ಲಿ ಇನ್ನೊಂದಾಗ್ಲಿ ಅವ್ರ ಆತ್ಮ ಎಲ್ಲೂ ಹೋಗಿರಲ್ಲ ಯಾಕಂದ್ರೆ ಅವ್ರು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ರಾಜ್ಯನ ಇದ್ದವ್ರು ಇದನ್ನ ಕಡ್ದವ್ರು ಬೆಳೆಸ್ತವ್ರು ಅವ್ರ ಆತ್ಮ ಇಲ್ಲೇ ಯಾವುದೋ ಒಂದು ರೂಪದಲ್ಲಿ ಎಲ್ಲೋ ನಮ್ಮ ಕಡೆನೇನಿರ್ತಾರೆ ನಮ್ಗಳ ಜೊತೆನೆ ಇರುತ್ತೆ ಅದು ಯಾಕಂದ್ರೆ ಅವತ್ತೆಲ್ಲ ನಾವು ಮಾಡಿದ್ವಪ್ಪ ಎಲ್ಲ ಹೆಂಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ ಅದೇ ತರ ಇವತ್ ನೀವುಗಳು ಇಷ್ಟು ಜನ ಸೇರಿದಿರ ಅದು ಕೂಡ ಅದರಿಂದಾನೆ ಅವನ್ ಪ್ರೀತಿಯಿಂದಾನೆ ಯಾಕಂದ್ರೆ ಪ್ರತಿ ಒಂದು ಊರಲ್ಲೂ ಕೂಡ ಈಗ ಹಂಪಿ ಆಗಿರ್ಬೋದು ಮೈಸೂರು ಆಗಿರ್ಬೋದು ಖಂಡಿತ ಒಂದಲ್ಲ ಒಂದು ಈ ಥರ ಸಡಗರ ಸಂಭ್ರಮ ನಡೀತಾನೆ ಇರುತ್ತೆ ಈಗ ಮೈಸೂರು ದಸರಾ ತಗೊಳ್ರಿ ಇಲ್ಲಿ ಹಂಪಿ ಉತ್ಸವ ತೊಗೊಳ್ಳಿ ಇಲ್ಲ ಉತ್ತರ ಕರ್ನಾಟಕದ ಇನ್ನು ಯಾವುದೇ ಭಾಗದ ತಗೊಳ್ಳಿ ಪ್ರತಿಯೊಂದು ಕಡೆ ಏನೋ ಒಂದು ಉತ್ಸವ ನಡೀತಾ ಇರುತ್ತೆ ಅದು ಯಾವತ್ತೂ ಕೂಡ ಆ ರಾಜ್ಯದ ರಾಜ್ಯ ನಾಳದಂಥವ್ರ ಮೇಲೇ ಇರುತ್ತೆ ಆ ಸುತ್ತುನೇ ಇರುತ್ತೆ ಸೊ ಆದ್ದರಿಂದ ನಾವಿಲ್ಲಿಗೆ ಸೇರಿರೋದಕ್ಕೂ ಕೂಡ ಬಲವಾದ ಒಂದು ಕಾರಣ ಇದೆ ಏನಿಕ್ಕಿದ ಹೇಳ್ತಾ ಇದ್ದೀನಿ ಅಂತಂದ್ರೆ ಇವತ್ತು ಇಲ್ಲಿಗೆ ಬರೋದಕ್ಕೆ ಮೊದಲನೇ ಕಾರಣನೇ ನನ್ನ ಪ್ರೀತಿಯ ಅಣ್ಣನಕ್ಕಿಂತ ಹೆಚ್ಚಾಗಿ ಇನ್ನೇನೇ ಪದ ಹೇಳಿದ್ರು ತುಂಬಾ ಕಮ್ಮಿನೇ ನೀವೆಲ್ಲ ಆಕ್ಚುಲಿ ಪ್ರೀತಿನ ನಮ್ಮನ್ನ ಬಾಸ್ ಅಂತೀರಾ ನಾ ಅವ್ರನ್ನ ಭೈ ಅಂತ ಹೇಳ್ತೀವಿ ಅದು ನಮ್ಮ ಸಮೀರ್ ಬಾಯ್ಗೆ ಹೋಗ್ಬೇಕು ಅಂತ ಹೇಳ್ತೀನಿ ಅಂತಂದರೆ ಅಂತಂದ್ರೆ ಹೇಳ್ತೀರಿ ಕೇಳ್ರಿ ಏನಕ್ಕೆ ಅಂತಂದ್ರೆ ಯಾರ ಹತ್ರ ಅಷ್ಟು ಬೇಗ ನಾನು ಸೋಲಲ್ಲ ತುಂಬಾ ಕ್ಯಾಲ್ಕುಲೇಟ್ ಮಾಡ್ತೀನಿ ನಾನು ಆಕ್ಚುಲಿ ಒಳಗಡೆ ಬರ್ತಾ ಏ ಬೇಡಪ್ಪ ನೀವು ಅಲ್ಲೇ ಇರಿ ನಾವ್ ಇಲ್ಲೇ ಇರ್ತೀವಿ ಬೇಡವೇ ಬೇಡ ಯಾಕೆಂದ್ರೆ ಆಗಲ್ವಲ್ಲ ಯಾಕಂದ್ರೆ ನಮ್ದು ಏಕಮಾರ್ ದೋತು ಕೂಡ ಅಲ್ಲೇ ಹೇಳ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟಿರ್ತೀವಿ ನಾವು ಓ ಯಾ ಸಿಗ್ತೀನಿ ಓಕೆ ಯಾ ಯಾ ಹ ಈ ಡೋ ಆಡಕ್ ನಮಗ್ ಬರಲ್ಲ ಇಷ್ಟ ಆದ್ರೆ ತುಂಬಾ ಇಷ್ಟದಿಂದ ಹೇಳ್ತೀವಿ ಕಷ್ಟ ಆದ್ರೆ ಅಪ್ಪ ಅಲ್ಲೇ ಬಿಡಪ್ಪ ನಾನು ಇಲ್ಲೇ ಇದ್ಬಿಡ್ತೀನಿ ಅಂತ ಹೇಳ್ತೀನಿ ಏನಿಕ್ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ನಾನು ತೋರಿಸ್ತೀನಿ ಅಂತಂದ್ರೆ ಇವತ್ ಒಂದೇ ಒಂದು ದಿನ ತನಗೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಫಂಕ್ಷನ್ಗೂ ಕರೆದಿಲ್ಲ ಅವರು ಇದು ಹೇಳ್ಬೇಕು ನಾನು ಆಕ್ಚುಲಿ ಇವತ್ತು ಪಬ್ಲಿಕ್ ಅಲ್ಲಿ ಹೇಳ್ಬೇಕಿದ್ದೀನ ಅವ್ರು ಏನೇ ಕರೆದಿದ್ರು ಕೂಡ ಅವ್ರಿಗೆ ತುಂಬಾ ಪ್ರೀತಿಯಾದವ್ರದ್ದು ಏನಾದ್ರು ಒಂದು ಫಂಕ್ಷನ್ಗೆ ಒಂದ್ಸಲಿ ರಾಮನಗರದಲ್ಲಿ ಯಾವುದೋ ಒಂದು ಆಂಜನೇಯನ ದೇವಸ್ಥಾನ ಓಪನಿಂಗ್ ಏ ಎಡ ಪಾಲಿಗೆ ಹೋಗೋಣ ಓಕೆ ಬಾಯ್ ಏ ಇಲ್ಲೇನೋ ಫಂಕ್ಷನ್ ನಡಿಯಲ್ಲಿ ಹೋಗೋಣ ಓಕೆ ಬಾಯ್ ಇದೇ ಅವ್ರು ಎಲೆಕ್ಷನ್ ಬಂದಾಗ ಕೇಳಿದೆ ಬೈ ಏನಾದ್ರು ಬೇಕಾ ನಾವೇನಾದ್ರು ಬರೋಣ ಅಳಿ ಸೇವೆ ಅಂದ್ರೆ ಏನೂ ಬರಬೇಡ ಅಂದರು ಅವತ್ತೇ ಗೊತ್ತಾಗೋಯ್ತು ಯಾಕಂದ್ರೆ ಅವ್ರು ಅದಕ್ಕೆಲ್ಲ ನನ್ನ ಜೊತೆಗೆ ಇಲ್ವೇ ಇಲ್ಲ ಅಂತೇಳಿ ಯಾಕಂದ್ರೆ ನಾವು ತುಂಬಾ ಜನ ಕ್ಯಾಂಪೇನ್ಗಳು ಮಾಡಿದೀವಿ ಅವ್ರು ಗೆದ್ದ ಮೇಲೋ ಅಥವಾ ಸೋತ ಮೇಲೋ ಆಮೇಲೆ ನಮ್ಮ ನಿಂತು ಕೂಡ ತಿರುಗಿ ಇರೋರು ಅವ್ರು ಒಂದೇ ಒಂದಿನ ನಾನು ಯಾವುದೇ ಕ್ಯಾಂಪೇನಿಂಗ್ ಮಾಡಿಲ್ಲ ಅವ್ರು ಯಾವುದೇ ಒಂದು ರಾಜಕೀಯದ ಕೆಲ್ಸಕ್ಕೆ ನಾನು ಹೋಗ್ಲಿಲ್ಲ ಆದರೆ ಎಷ್ಟು ಜನನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ನ ಕೈ ಎಟದೇ ಇದ್ದಾಗ ಅದು ಆಪ್ರೇಷನ್ಗಳಾಗ್ಬೋದು ಎಜುಕೇಶನ್ ಆಗ್ಬೋದು ಎಜುಕೇಶನ್ ಅಲ್ಲಿ ನಿಜವಾಗ್ಲೂ ಎತ್ತಿತ್ ಕೈಯ್ಯವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಪರಾಡಿಗೆ ಕಳಿಸೋದಕ್ಕೆ ತುಂಬಾನೇ ಸಹಾಯ ಮಾಡಿದ್ರೆ ಅದಕ್ಕೆ ಕೋಟಿ ಗಟ್ಲೆ ಖರ್ಚು ಮಾಡಿದ್ರೆ ಅದಕ್ಕೆ ಉದಾಹರಣೆ ನಾನೇ ಇದೀನಿ ಯಾಕಂದ್ರೆ ನನ್ನ ಕೈಯಲ್ಲಿ ಅಫೋರ್ಡ್ ಮಾಡಕ್ ಆಗ್ಲಿಲ್ಲ ಅಂದಾಗ ಬೈ ಈ ಹುಡುಗ ತುಂಬಾ ಚೆನ್ನಾಗಿ ಓದ್ತಾನೆ ಇವ್ನು ಇಲ್ಲೆಲ್ಲೋ ಒಂದ್ ಕಡೆ ಎಷ್ಟು ಓದ್ತಾ ಎಷ್ಟು ವರ್ಷ ನಾನು ಮೂರು ವರ್ಷನ ಮೂರು ವರ್ಷಕ್ಕೆ ಎಷ್ಟೋ ಅಲ್ಲಿ ಅಲ್ಲೇ ಲೆಕ್ಕಕ್ಕೆ ಅಲ್ಲೇ ಕೊಟ್ಬಿಟ್ಟು ತೊಗೊಂಡೋಗ್ಲಿಂದ ಅಂತ ಅನ್ಬಿಡ ಯಾಕಂದ್ರೆ ಇನ್ನೊಂದ್ಸಲಿ ಬರ್ಬಾಡಾ ನೀನು ಅಂತ ಅಂತ ಆ ತರದೊಂದು ಗುಣ ಇರೋಂಥ ವ್ಯಕ್ತಿ ಅವರು ಅದಾದ್ಮೇಲೆ ಬಿಡ್ರಿ ಇವತ್ತೊಂದು ಹೇಳ್ತೀನಿ ಇನ್ನೊಂದು ತುಂಬಾನೇ ಹೇಳ್ಬೇಕಿದ್ದನ್ನೆಲ್ಲ ಯಾಕಂದ್ರೆ ಗೊತ್ತಾಗಲ್ಲ ಅಂತ ಹೇಳಿ ನನ್ನ ಸ್ನೇಹಿತ ಒಬ್ಬ ಮನು ಅಯ್ಯಪ್ಪ ಅಂತಿದ್ದಾನೆ ಮಡಿಕೇರಿಯಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನ ಈಗ ಅವ್ರ ದೇವಸ್ಥಾನದ ವಿಷಯ ಹೇಳ್ದಾಗ ನಾನು ನಾವು ಯಾವುದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ಅವತ್ತು ನಮ್ಮ ಮನೇಲಿ ಎಲ್ಲ ಕಲಾವಿದ್ರು ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ ಅವ್ನು ಹೇಳ್ದ ಗುರು ನಂದು ದೇವಸ್ಥಾನ ಹೆಂಗೆ ಹಿಂಗೆ ಅದು ಸ್ವಲ್ಪ ಏನಾದ್ರು ಒಂದು ಜೀರ್ಣೋದ್ಧಾರ ಮಾಡೋದಕ್ಕೆ ಯಾಕಂದ್ರೆ ಎಲ್ಲಿಂದ ನಮಗೆ ಸಪೋರ್ಟ್ ಸಿಕ್ತಾಲ ಅಂತ ಅದಕ್ಕೆ ಮೊದಲನೇ ಸಲಿ ಕೂಗಾಕಿದ್ದೆ ಅವ್ರ ಮಗ ಜಾಯಿದ್ ಅಣ್ಣ ನನ್ನ ಕಡೆಯಿಂದ ಐದು ಲಕ್ಷ ಅಂದ ಅವನೇ ಫಸ್ಟ್ ಅಲ್ಲಿಗೆ ನಾನು ಅವನ್ ಮನೂಗ್ ನೋಡೋ ಚಿನ್ನ ಈ ಬರೆಸ್ತಿರಲ್ಲ ನೀವು ಬೋರ್ಡ್ ಮೇಲೆ ಫಸ್ಟ್ ಜಾಯೀದ್ ಖಾನ್ ಅಂತ ಬರ್ಸು ಐದು ಲಕ್ಷ ಅಂತ ಬರ್ಸು ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರ್ಸು ಅಂತ ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯ್ತು ತುಂಬಾ ಚೆನ್ನಾಗಿದೆ ಅದಕ್ಕೆ ಯಾಕಂದ್ರೆ ತಂದೆ ಮಕ್ಕಳು ನಾನು ಹೇಳ್ತಾರೆ ಅದು ಯಾಕಂದ್ರೆ ಅಂಥವ್ರ ಕೈಯಲ್ಲಿ ಇದೀವಿ ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು ಸೊ ಇವತ್ತು ಅವ್ರ ಇಲ್ಲಿ ಕರೆದಿದ್ದು ಕೂಡ ಮೊದಲೇದಾಗ ಅವ್ರು ಬೇಕಾರೆನ್ನೆ ಫೋನ್ ಮಾಡಿ ಇವತ್ತು ಬಾಂಧಿದ್ರು ಬರ್ತದೆ ಏನೇ ಕೆಲಸ ಇದ್ದರು ಯಾಕಂದರೆ ನಾನು ಯಾವುದೇ ಕೆಲಸ ಇದ್ರು ಕೂಡ ಒಂದು ಕಾರ್ಯ ಮಾತ್ರ ಅವತ್ತೊಂದು ದಿನ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತೀನಿ ಅದು ನಮ್ಮ ತಂದೆ ಕಾರ್ಯ ವರ್ಷಕ್ಕೊಂದ್ಸಲಿ ಮಾಡೋದು ಅವತ್ತೊಂದು ದಿನ ಮಾತ್ರ ನಾನು ಯಾರೇ ಕಾರ್ರು ಬರೋಣ ಅಂತ ಇವತ್ತಿನ ಕಾರ್ಯ ಇದ್ದಿದ್ರು ಕೂಡ ನಾಳೆ ಮಾಡ್ಕೊಡೋಣ ಇವತ್ತು ಓಟ್ ಬರೋಣ ಯಾಕಂದರೆ ಬೈಕರ್ ಇದರದೇ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ಸೊ ಅಂಥ ಒಂದು ಬಾಂಧವ್ಯ ನಮ್ಮದು ಅವ್ರದು ಸೊ ಅವ್ರಿಗೆ ಭಗವಂತ ಹಿಂಗೆ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡೋ ಅಂತ ಒಂದು ಹಸ್ತ ಹಾಕ್ಕೊಡ್ಲಿ ಆದರೆ ಮಾಡಿದ್ದು ಹೇಳೋದು ಇಲ್ಲ ಇದಕ್ಕೆ ನಾನು ತುಂಬಾ ಇಷ್ಟಪಡೋದು ಸೊ ಆದ್ರಿಂದ ತಮ್ಮ ಪ್ರೀತಿ ಪ್ರೋತ್ಸಾಹ ಇಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ ಅವರ ಎಲ್ಲ ಶಾಸಕರು ಇದ್ದಾರೆ ದಯಮಾಡಿ ವಿಜಯನಗರ ಸಾಮ್ರಾಜ್ಯನ ಹಿಂಗೆ ಖುಷಿ ಖುಷಿಯಿಂದ ಹಿಡ್ಕೊಳ್ಳಿ ಇನ್ನು ಇದನ್ನ ಬೆಳೆಸಿ ಇನ್ನೂ ಹೆಚ್ಚಿಗೆ ಇದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಈಗ ನಮ್ಮ ಅರುಣ್ ಸಾಗರ್ ನಮ್ಮ ಕಲಾವಿದಾನೆ ನನ್ ಒಳ್ಳೆ ಸ್ನೇಹಿತಾನೆ ಒಳ್ಳೆ ಸೆಟ್ ಆಗಿದೆ ಹೆಚ್ಚಿನ ಆಲ್ ದಿ ಬೆಸ್ಟ್ ಗಾಡ್ ಬ್ಲೆಸ್ ಯು ಹಾಗೆ ಸಾಧು ಅವರಿದ್ದಾರೆ ಹಾಗೇನೆ ಇಲ್ಲಿ ನಮ್ಮ ಹೇಮಲತಾ ಅವ್ರ ಅಂಟ ಟೀಮ್ ಇದೆ ಆಮೇಲೆ ನಮ್ಮ ಜಗಪ್ಪ ಅವರು ಆಮೇಲೆ ಇಲ್ಲಿ ಓಹ್ ಮಾ ಮೂರ್ತಿ ಚಿಕ್ಕದಾದ್ರು ಬಾಯಿ ಮಾತ್ರ ತುಂಬಾ ದೊಡ್ಡದಿದೆ ಜಗಪ್ಪ ಹೆಂಗಪ್ಪ ಮೇಂಟೈನ್ ಮಾಡ್ತಿದ್ಯಾ ತುಂಬಾ ಕಷ್ಟ ಅಲ್ಲ ಅದಕ್ಕೆ ಹೇಳ್ದೆ ಮದುವೆ ಮಾಡ್ಕೋಬೇಡ ಅಂತ ಹಾಗೇನೆ ನಮ್ಮ ಅಲೋಕವ್ರು ಇದಾರೆ ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ ಏನಿಕ್ಕೆ ಅಂದ್ರೆ ಇವತ್ತು ಅವ್ರು ಇದಾರೆ ಅದಕ್ಕೋಸ್ಕರ ಹೇಳ್ಬೇಕಂತ ಅವ್ರದೊಂದು ತುಂಬಾ ಒಳ್ಳೆ ಸಾಂಗ್ ಇದೆ ಅಲೋಕೆ ಅಂತ ನಿಮ್ಗೆ ಯಾವತ್ತಾರು ಬೇಜಾರಾದಾಗ ಆ ಸಾಂಗ್ ಕೇಳಿ ಎಲ್ಲಾ ಚೆನ್ನಾಗಿರುತ್ತೆ ವಾಟ್ ಅದಕ್ ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಇದೇ ಇರತ್ತ ನಿಮ್ ಪ್ರೀತಿ ಪ್ರೋತ್ಸಾಹ ನಮ್ಮಂತ ಚಿಕ್ಕ ಪುಟ್ಟ ಈಗ ಬೆಳಿತಾರಂತ ಕಲಾವಿದ್ರು ಈ ಸೈಜ್ ಇರೋ ಕಲಾವಿದ್ರು ಅಲ್ಲ ಈ ಸೈಜ್ ಈ ಸೈಜ್ ಎರಡು ಒಂದೇ ಸೈಜ್ ಸೋನೆ ಯಾಕಂದ್ರೆ ಅವ್ರು ಆಕ್ಚುಲಿ ನೋಡಕ್ ಈ ಸೈಜ್ ಇದ್ರು ನಮ್ ತುಂಬಾ ಮುಂದೆ ಇದಾರೆ ನಾವು ತುಂಬಾ ಹಿಂದೆ ಇದೀವಿ ನಮ್ ಸಾಧು ಅವ್ರು ಆಕ್ಚುಲಿ ಈಗ ಹೇಳಿದ್ರು ಹರಿ ಸರ್ ಅವ್ರದೇ ಮ್ಯೂಸಿಕ್ ಅಂತ ಇವತ್ತು ಸೊ ಎಲ್ರು ಮ್ಯೂಸಿಕ್ ಎಂಜಾಯ್ ಮಾಡ್ರಿ ಇದೇ ತರ ವರ್ಷ ವರ್ಷ ಇದೇ ತರ ಉತ್ಸವಗಳು ನಡೀತಾ ಇರ್ಲಿ ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಎಲ್ಲಾ ಕಲಾವಿದ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ ಸ್ವಲ್ಪ ಮಾಡಿ ಇದ್ರಲ್ಲೂ ಸ್ವಾರ್ಥ ತೋರಿಸ್ಕೊಳ್ತೀವಿ ನಮ್ಮಂತ ಕನ್ನಡ ಕಲಾವಿದರನ್ನ ಚಿಕ್ಕ ಚಿಕ್ಕ ಕಲಾವಿದ್ರನ್ನ ಹರಿಸಿ ಬೆಳೆಸಿ ಆಶೀರ್ವಾದಿಸಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳಣ್ಣ ಈಗ ಬಾಸ್ಗೋಸ್ಕರ ಒಂದೇ ಒಂದು ಆಡಿ ಹೇಳ್ಬಿಡ್ತೀನಿ ರೆಡಿನಾ